ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಹಲ್ಯ ಅಂತ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ತಿಂಗಳ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಗೆ ನಗರದ ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಮ್ಮ ಹತ್ತು ಮತ್ತು ಹನ್ನೊಂದನೆಯ ದೀಕ್ಷಾಂತ ಸಮಾರೋಪ ನಡೆಯಲಿದೆ. ಮಾನ್ಯ ಕುಲಾಧಿಪತಿಗಳಾದ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರು ಡಾಕ್ಟರ್ ಥಾವರ್ಚಂದ್ ಗೆಹ್ಲೋಟ್ ಅವರು ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿಗಳಾದ ಶಿಕ್ಷಣ ಮಂತ್ರಿಗಳಾದ ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್ ವಿ ನಾಗರಾಜರಾವ್ ಅವರು ಘಟಿಕೋತ್ಸವದ ಭಾಷಣವನ್ನು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದಾರೆ. ಒಂದು ಸಾವಿರ ವಿದ್ಯಾರ್ಥಿಗಳು ಇದರಲ್ಲಿ ಈ ವರ್ಷ ನಮಗೆ ಕಾನ್ವೊಕೇಶನ್ ತಗೊಳ್ತಾ ಇದ್ದಾರೆ, ಡಿಗ್ರಿಯನ್ನು ತಗೊಳ್ತಾ ಇದ್ದಾರೆ. ಹಾಗೂ ಸುಮಾರು ಒಂದು ನೂರ ನಲವತ್ತೊಂದು ಚಿನ್ನದ ಪದಕ ಮತ್ತು ಕ್ಯಾಶ್ ಪ್ರೈಸಸ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ನಮಸ್ತೆ, ನಾನು ಪ್ರೊಫೆಸರ್ ಗಿರೀಶ್ ಚಂದ್ರ ಅಂತ. ನಾನು ಪ್ರಭಾರ ಕುಲ ಸಚಿವನಾಗಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪುರಭವನದಲ್ಲಿ ಹದಿನಾಲ್ಕನೇ ತಾರೀಕು ಹತ್ತು ಮತ್ತು ಹನ್ನೊಂದನೆಯ ಘಟಿಕೋತ್ಸವವನ್ನು ವಿಜೃಂಭಣೆಯಿಂದ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದವರು ನಾವಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಆರು ಜನರಿಗೆ ಗೌರವ ಡಿಲೀಟ್ ಬರ್ತಾ ಇದೆ, ನಾಲ್ಕು ಜನರಿಗೆ ಡಿಲೀಟನ್ನು ಕೊಡ್ತಾ ಇದ್ದೇವೆ ಮತ್ತು ಪಿ ಎಚ್ ಡಿಯನ್ನು ನಲವತ್ನಾಲ್ಕು ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು ನೂರ ನಲವತ್ತು ಮಕ್ಕಳು ಗೋಲ್ಡ್ ಮೆಡಲ್ ಮತ್ತು ಕ್ಯಾಶ್ ಪ್ರೈಸನ್ನು ತಗೊಳ್ತಾ ಇದ್ದಾರೆ ಅಲ್ಲಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಲ್ಲಿ ಆಗಮಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ತಮ್ಮನ್ನೆಲ್ಲ ಕ ಕೇಳ್ಕೊಳ್ತಾ ಇದ್ದೇವೆ. ಮಾನ್ಯ ಕುಲಪತಿಗಳು ಹೇಳಿದ ರೀತಿಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಡಾಕ್ಟರ್ ಎಚ್ ವಿ ನಾಗರಾಜ್ರವರು ದೀಕ್ಷಾಂತ ಘಟಿಕೋತ್ಸವ ಭಾಷಣವನ್ನು ಆ ದಿನ ಮಾಡಲಿದ್ದಾರೆ. ಆ ಒಂದು ಭಾಷಣವನ್ನು ತಾವೆಲ್ಲರೂ ಕೇಳಿಸ್ಕೊಳ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ.